ದಕ್ಷಿಣ ಭಾರತದ ಪ್ರಪ್ರಥಮ ಮೊದಲ ಮಹಿಳಾ ಟೆರಿಟೋರಿಯಲ್ ಆಫೀಸರ್, ಈ ವರ್ಷದ ಇಂಡಿಯನ್ ಮಿಲಿಟರಿ ಅಕಾಡೆಮಿ ತರಬೇತಿಗೆ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ನಾಯಕಿ ಭವ್ಯ ನರಸಿಂಹಮೂರ್ತಿ. ವಿಶ್ವವಾಹಿನಿಯೊಂದಿಗೆ ಮಾತನಾಡಿದ ಭವ್ಯ ನರಸಿಂಹಮೂರ್ತಿಯವರು, ತರಬೇತಿಯಲ್ಲಿ ವಾರದಲ್ಲಿ ಭಾನುವಾರ ಮಾತ್ರ ಮೊಬೈಲ್ ಬಳಕೆಗೆ ಸಿಗುತ್ತದೆ, ಅದರಲ್ಲೂ 20 ನಿಮಿಷದ ಕಾಲಾವಕಾಶ ಮಾತ್ರ ಎಂದು ತಿಳಿಸಿದರು. ತರಬೇತಿ ನಡೆಯುತ್ತಿರುವ ಸ್ಥಳ ಉತ್ತರಾಖಂಡ್ನ ಡೆಹ್ರಾಡೂನ್. ಸೆಪ್ಟೆಂಬರ್ನಲ್ಲಿ ತರಬೇತಿ ಮುಗಿಸಿ ಬರುವುದಾಗಿ ಹೇಳಿದರು. ಭವ್ಯ ನರಸಿಂಹಮೂರ್ತಿಯವರ ತಂದೆ ತಾಯಿಯ ಊರು ಮಾಗಡಿ, ಹಾಗಾಗಿ ಅವರಿಗೆ ಮಾಗಡಿಯ ಒಲವಿದೆ.
ಆಲ್ಮೋಸ್ಟ್ ಅಲ್ಲಿ ನಾನು ಮಾಗಡಿ ಅವರೇನೋ ಏನೋ ಅಂತ ಅಂದ್ಬಿಟ್ಟು ಅನ್ಕೊಂಡೆ, ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಮಾಹಿತಿ.
ಇಲ್ಲ ಇಲ್ಲ, ನಮ್ ತಂದೆಯವರ ತಾಯಿ ಬಂದು ಮಾಗಡಿ.
ಹಾ ಹಾ
ಅಂದ್ರೆ ಮಾಗಡಿದು ರಕ್ತ ಇದೆ ನನ್ನಲ್ಲಿ ಅಂತ ಹೇಳ್ಬೋದು.
ಓಕೆ. ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಮ್ಯಾಮ್ ನೀವು. ಮತ್ತೆ ಫಸ್ಟ್ ಫೀಮೇಲ್ ಸೌತ್ ಇಂಡಿಯಾದಿಂದ ಹೋಗಿರೋದು ಅಂತ ಕೇಳಿ ತುಂಬಾ ಖುಷಿ ಆಯ್ತು.
Thank you madam, thank you madam.
Military ಇದಕ್ಕೆ ಅಂತ. ಮ್ಯಾಮ್, ಮತ್ತೆ ಇದು ನಿಮ್ದು ಎಜುಕೇಶನ್ ಎಲ್ಲ ಬ್ಯಾಂಗ್ಳೂರಲ್ಲ ಮ್ಯಾಮ್?
ಮೇಡಮ್, ಈಗ ನಂಗೆ ಟೈಮ್ ಇಲ್ಲ ಮ್ಯಾಮ್, ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ.
Okay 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 fine okay ma'am,
ತುಂಬಾ ಕಾಲ್ಸ್ ಮಾಡ್ಬೇಕು. ಬರೀ 20 minutes phone ಇರುತ್ತೆ ನನ್ನ ಹತ್ರ, ಆಮೇಲೆ ಕೊಟ್ಬಿಡ್ಬೇಕು ಅದಕ್ಕೋಸ್ಕರ.
okay ma'am, okay fine ma'am, thank you.
Bye bye ma'am, bye ma'am.
ನಮ್ಮ ಕರ್ನಾಟಕದ ಹೆಮ್ಮೆಯ ಮಗಳು ಕಠಿಣ ತರಬೇತಿಯನ್ನು ಮುಗಿಸಿ ಕ್ಷೇಮವಾಗಿ ಮರಳಲಿ, ಇನ್ನೂ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯ ಚಿಲುಮೆಯಾಗಲಿ, ಅವರ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಆಶಿಸೋಣ.